Holapu Media ದ ಎಲ್ಲ ವೀಕ್ಷಕರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕೇರಳದ ಕಾಸರಗೋಡಿನಿಂದ ಆರು ಕಿಲೋಮೀಟರ್ ದೂರದಲ್ಲಿರುವ ಮೊದಲ ಪೂಜೆಯ ಅಧಿಪತಿ ವಿಘ್ನ ವಿನಾಶಕ ಗಣಪತಿ ಶ್ರೀ ಮಧೂರು ಸಿದ್ಧಿವಿನಾಯಕ ಮದನಂತೇಶ್ವರ ದೇವಸ್ಥಾನದಲ್ಲಿ brahmakalashotsava ಮತ್ತು ಮೂಡಪ್ಪ ಸೇವೆ ನಡೀತಾ ಇದೆ. ಈ ಒಂದು brahmakalashotsava ಮತ್ತು ಮೂಡಪ್ಪ ಸೇವೆ ಯಾವ ರೀತಿ ನಡೀತಾ ಇದೆ ಮತ್ತು ಯಾವ ರೀತಿಯ ಸಂಭ್ರಮ ಅಲ್ಲಿದೆ ಎನ್ನುವಂಥದ್ದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರುವ. ದಿನಾಂಕ ಇಪ್ಪತ್ತ ಏಳು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಾರಂಭವಾದಂಥ ಈ brahmakalashotsavaವು ದಿನಾಂಕ ಏಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೀತಾ ಬರ್ತಾ ಇದೆ. ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತ ಐದು ಅಂದ್ರೆ ಇಂದು ನಿಮ್ಗೆ ಮೂಡಪ್ಪ ಸೇವೆ ರಸೀದಿ ಕೂಡ ಅಲ್ಲಿ ಲಭ್ಯವಾಗಿರುವಂಥದ್ದು. ಬನ್ನಿ, ಯಾವ ರೀತಿ brahmakalashotsavaದ ಸಂಭ್ರಮ ಇದೆ ಎನ್ನುವಂಥದ್ದನ್ನು ಇನ್ನು ಮುಂದೆ ನೋಡ್ಕೊಂಡು ಹೋಗುವ. ನಾವು ಈ ಮಧೂರು ಕ್ಷೇತ್ರಕ್ಕೆ ಹೋಗಿರುವಂಥದ್ದು ಕಾಸರಗೋಡಿನಿಂದ ಮಧೂರಿಗೆ ಸುಮಾರು ಆರು ಕಿಲೋಮೀಟರ್ಗಳಿಗಿಂತಲೂ ಕೂಡ ಅಧಿಕವಾಗಿ ನೀವು ಒಂದು ದೀಪಾಲಂಕೃತವಾದಂತಹ ಒಂದು ಲೈಟಿಂಗ್ಸ್ ವ್ಯವಸ್ಥೆಯನ್ನು ಕೂಡ ನೀವು ನೋಡಿರ್ಬೋದು. ಸುಮಾರು ಆರು ಕಿಲೋಮೀಟರ್ಗಳಿಗಿಂತಲೂ ಕೂಡ ಅಧಿಕವಾಗಿ ನಿಮ್ಗೆ ಎಲ್ಲ ಕಡೆ ನೋಡಿದರೆ ಲೈಟಿಂಗ್ಸ್ ಕಾಣಲಿಕ್ಕೆ ಸಿಗ್ತದೆ. ಹಾಗೆ ಕೇಸರಿ ಬಂಟಿಂಗ್ಸ್, ಅದರ ಜೊತೆಗೆ ನಿಮಗೆ ಹಲವಾರು ಕಡೆಗಳಲ್ಲಿ ಕಡೆಗಳಲ್ಲಿ ದ್ವಾರಗಳು ಕೂಡ ನಿಮ್ಗೆ ಒಂದು ಚಂದವಾದ ದ್ವಾರಗಳು ಕೂಡ ನಿಮ್ಗೆ ಕಾಣಲಿಕ್ಕೆ ಸಿಗ್ತದೆ. ಇನ್ನೇನು ಮಧೂರು ದೇವಸ್ಥಾನಕ್ಕೆ ಅರ್ಧ ಕಿಲೋಮೀಟರ್ ಇರುವಾಗ ನಿಮ್ಗೆ ಒಂದು ಈ ರೀತಿಯ ಒಂದು ದ್ವಾರ ಕಾಣಲಿಕ್ಕೆ ಸಿಗ್ತದೆ. ಈ ದ್ವಾರದ ಪಕ್ಕದಲ್ಲಿ ನಿಮ್ಗೆ ಒಂದು ಅಂಗಡಿಗಳು ಕೆಲವು ಕೂಡ ಕಾಣಲಿಕ್ಕೆ ಸಿಗ್ತದೆ. ಹಾಗೆ ಪೇ ಮಾಡಿ ನೀವು ಅಲ್ಲಿ ಮಕ್ಕಳಿಗೆ ಆ, ನೀರಲ್ಲಿ ಆಡ್ಲಿಕ್ಕೆ ಬೇಕಾದಂತಹ ಕೆಲವು ಸ್ವಿಮ್ಮಿಂಗ್ ಪೂಲ್ಗಳು ಕೂಡ ಅಲ್ಲಿ ಇವೆ. ಹಾಗೆ ಮುಂದೆ ಹೋಗುವಾಗ ನಿಮ್ಗೆ ಕೇಸರಿ ಬಂಟಿಂಗ್ಸ್ ಕಳೆದ ನಂತರ ಸಿಗುವುದೇ ಮಧೂರು ಶ್ರೀ ಮದನಂತೇಶ್ವರ ದೇವಸ್ಥಾನ. ಬನ್ನಿ, ದೇವಸ್ಥಾನದ ಒಳಗಡೆ ಹೋಗುವ. ದೇವಸ್ಥಾನದ ಒಳಗಡೆ ನಿಮ್ಗೆ ಅಲ್ಲಲ್ಲಿ ಆ ಗೈಡ್ ಮಾಡ್ತಾ ಇರ್ತಾರೆ ಸ್ವಯಂ ಸೇವಕರು, ಯಾವ ಕಡೆ ಹೋಗ್ಬೇಕು, ಆ ಕಡೆ ಹೋಗ್ಬೇಕಾ ಈ ಕಡೆ ಹೋಗ್ಬೇಕಾ ಅನ್ನುವಂಥದ್ದು. ಅಷ್ಟೇ ಅಲ್ಲದೆ ಇಲ್ಲಿ ಒಂದು ವಿಶೇಷತೆ ಏನಂದ್ರೆ ಇಲ್ಲಿ ಕನ್ನಡದಲ್ಲಿ ಕೂಡ ಮೈಕಲ್ಲಿ ಅನೌನ್ಸ್ ಆಗ್ತಾ ಇರ್ತದೆ, ಹಾಗೆ ಮಲಯಾಳಿಯಲ್ಲಿ ಕೂಡ ಅನೌನ್ಸ್ ಆಗ್ತಾ ಇರುವಂತದ್ದು. ಹಾಗೆ ನಿಮ್ಗೆ ಇಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ ಸೇವಾ ಕೌಂಟರ್ ಅಲ್ಲಿ ನೀವೇನಾದ್ರೂ ಕೂಡ ಆನ್ಲೈನ್ ಪೇ ಮಾಡ್ತೀರಿ ಅಂದ್ರೆ ನಿಮ್ಗೆ ಏನಾದ್ರೂ ನೆಟ್ವರ್ಕ್ ಇಶ್ಯೂ ಇದ್ರೆ ಇಲ್ಲಿ ದೇವಸ್ಥಾನದ ಒಂದು ಸೇವಾ ಕೌಂಟರ್ನಿಂದ ಫ್ರೀ ವೈಫೈ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಹಾಗೆ ನಿಮ್ಗೆ ಮುಂದೆ ಹೋಗ್ಬೇಕಾದ್ರೆ ಹಲವಾರು ರೀತಿಯ ಒಂದು ಲೈಟಿಂಗ್ಸ್ ಅನ್ನು ಎಲ್ಲಾ ಕಡೆ ಕೂಡ ಲೈಟಿಂಗ್ಸ್ ನೋಡ್ಬೋದು. ಹಾಗೆ ಮುಂದೆ ಹೋಗ್ತಾ ಇರಬೇಕಾದ್ರೆ ನಿಮ್ಗೆ ಕೆಲವು ವೇದಿಕೆಗಳು ಕೂಡ ಕಾಣಲಿಕ್ಕೆ ಸಿಗ್ತವೆ. ಅಲ್ಲಲ್ಲಿ ಸುಮಾರು ವೇದಿಕೆಗಳಲ್ಲಿ ಕಾರ್ಯಕ್ರಮಗಳು ದಿನನಿತ್ಯ ನಡೀತಾ ಇದೆ. ಒಂದು ವೇದಿಕೆಯಲ್ಲಿ ಭಜನೆ ನಡೀತಾ ಇದ್ರೆ ಒಂದು ವೇದಿಕೆಯಲ್ಲಿ ಅಲ್ಲಿ ಯಕ್ಷಗಾನ ನಡೀತಾ ಇರ್ತದೆ. ಹೀಗೆ ನಡೀತಾ ಕಾರ್ಯಕ್ರಮಗಳು ನಡೀತಾ ಬರ್ತಾ ಇವೆ. ಮಧೂರು ದೇವಸ್ಥಾನಕ್ಕೆ ಹೊರಕಾಣಿಕೆಯು ಕೂಡ ಸಾವಿರಾರು ಭಕ್ತರಿಂದ ಹರಿದು ಬರ್ತಾ ಇದೆ. ದಿನನಿತ್ಯ ಜನಸಾಗರ ಜನಸಾಗರ ಈ ಒಂದು brahmakalashotsavaಕ್ಕೆ. ಬನ್ನಿ, brahmakalashotsavaದ ಸಂತೆ ಯಾವ ರೀತಿ ಇದೆ ಎನ್ನುವಂಥದ್ದನ್ನು ನೋಡ್ಕೊಂಡು ಬರುವ.